ಚಕ್ಷುರ್ಮಿಲಿತಂ ಯಸ್ಯ ತಸ್ಮೈ ಶ್ರೀ ಗುರುವೇ ನಮಃ. ಅಜ್ಞಾನದಿಂದ ಕುರುಡನಾದವನ ಕಣ್ಣುಗಳನ್ನು ಜ್ಞಾನಾಂಜನವೆಂಬ ಶಸ್ತ್ರದಿಂದ ತೆರೆಸಿದ ಆ ಸದ್ಗುರುವಿಗೆ ನನ್ನ ನಮಸ್ಕಾರಗಳನ್ನು ತಿಳ್ಕೊಂಡು, ದೇವದೇವನಾಗಿರುವಂತಹ ಪರಮೇಶ್ವರ ಸ್ಕಂದ ಪುರಾಣದ ಗುರುಗೀತೆಯಲ್ಲಿ ಹೇಳಿರುವಂತೆ ಪ್ರಥಮದಲ್ಲಿ ಪ್ರಾತಸ್ಮರಣೀಯರು ಎನ್ನ ಆರಾಧ್ಯ ಸದ್ಗುರುಗಳಾಗಿರುವಂತಹ ರಾಯಲಿಂಗೇಶ್ವರ ಮಹಾಪ್ರಭುಗಳನ್ನ ಹೃದಯ ಮಂದಿರದಲ್ಲಿ ಧ್ಯಾನಿಸಿಕೊಂಡು, ಮಾತಾಡಬೇಡ ಯಾರು, ಏಯ್ ಏಯ್ ಸುಮ್ಮನೆ ರೆಸ್ಟ್ ಕೊಡ್, ನನಗೆಲ್ಲ ಸ್ಕೂಲ್ ಗೊತ್ತಾಯ್ತು, ನಾನು ಮೊದ್ಲ ಶಾಲೆ ತುಂಬ್ಕೊಂಡು ಎಲ್ಲಾರು ಯಾರು ಮಾತ್ರ ಕೈ ಕಟ್ಟಿಲ್ಲಾರು. ಒಂದ್ 2 ನಿಮಿಷ ನಿಮ್ ಕಾರ್ಯಕ್ರಮ ನೋಡಾಕ ಬಂದ್ವಿ ನಾವು. ನೀವು ಚೆನ್ನಾಗಿ ಕೂತ್ ನಮ್ದು ಒಂದ್ ಎರಡು ಮಾತು ಕೇಳಿದ್ರೆ ನಾವು ನಿಮ್ ಕಾರ್ಯಕ್ರಮ ನೋಡ್ತೀವಿ, ಕೇಳ್ತಿಲ್ಲ ಎಲ್ಲಾರು? ಇವತ್ತು ಉಟಗಿ ಗ್ರಾಮದಲ್ಲಿ ದಾನೇಶ್ವರಿ ಹೈಟೆಕ್ ಇಂಗ್ಲಿಷ್ ಮೀಡಿಯಂ ಸ್ಕೂಲಿನ ಶೈಕ್ಷಣಿಕ ವರ್ಷ ಪ್ರಾರಂಭದಲ್ಲಿನೂ ನಾ ಬಂದು ಉದ್ಘಾಟನೆ ಮಾಡಿದ್ದೆ. ಪ್ರಥಮದಲ್ಲಿ ಹೇಳ್ಬೇಕಾಗಿರ್ತಕ್ಕಂಥದ್ದು ಪ್ರಶಾಂತ್ ಮಹಾರಾಜರಲ್ಲಿ, ನಮ್ಮ ಲಯನ್ ಮಹಾರಾಜರಲ್ಲಿ ಹಾಗೂ ಈ ಊರಿನ ನಮ್ಮ ಹಿರೇಮಠ ಅವರಲ್ಲಿ ವಂದಿಸಿ, ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ನಮ್ಮ ಅತ್ಯಂತ ಪ್ರೀತಿಯ ಶಿಷ್ಯರಾಗಿರ್ತಕ್ಕಂಥ ತಮ್ಮನಗೌಡ ಪಾಟೀಲ್ ಅವರಲ್ಲಿ ಹಾಗೂ ನನಗೆಲ್ಲರ ಹೆಸರು ಗೊತ್ತಿರದೇ ಇರೋದ್ರಿಂದ ತಪ್ಪು ತಿಳ್ಕೋಬಾರ್ದು. ನನ್ನನ್ನ ಈ ಊರಿಗೆ ಬಹುಶಃ ಈ ಊರ್ ಮೇಲೆ ಒಂದು ನಮ್ಮ ಗುರುಗಳಿದ್ದಾಗಿಂದ ಒಂದು 40 ವರ್ಷದಿಂದ ನಾನು ಅಡ್ಡಾಡ್ತಿದ್ದೆ. ಆದ್ರೆ ಈ ಊರೊಳಗ ಯಾರ ಮನೆಗೂ ನಾ ಹೋಗಿರ್ಲಿಲ್ಲ. ಪ್ರಪ್ರಥಮವಾಗಿ ಈ ಊರಿಗೆ ನನ್ನ ಪರಿಚಯಿಸಿದವ್ರು ಯಾರಪ್ಪ ಅಂದ್ರೆ ಮಾಂತೇಶ್ ಪಾಟೀಲ್ರು, ಅವರ ಗ್ರಾಮದ ಹಿರಿಯರು, ಅವರನ್ನು ಒಳಗೊಂಡು ಸಕಲ ಗ್ರಾಮಸ್ಥರು ಹಾಗೂ ಇಲ್ಲಿ ನಡೆದಿರುವಂತ ಎಲ್ಲ ಗ್ರಾಮಸ್ಥರಲ್ಲಿ ಶರಣಾರ್ಥಿಗಳನ್ನ ಹೇಳ್ತಾ ಈ ಸಂದರ್ಭದಲ್ಲಿ ಒಂದೆರಡು ಮಾತುಗಳನ್ನ ಹೇಳ್ಬೇಕಂದ್ರ ಶಾಲೆ ಕಾರ್ಯಕ್ರಮಗಳಲ್ಲಿ ಹೇಳ್ಬೇಕಾಗಿರ್ತಕ್ಕಂತಹ ವಿಷಯ ಬಹಳಷ್ಟು ಇರ್ತದ. ಆದ್ರೆ ಎಲ್ಲಾ ಶಿಕ್ಷಕರು, ಪಾಲಕರು, ವಿದ್ಯಾರ್ಥಿಗಳು ಇದ್ರ ಕಡೆ ಲಕ್ಷ್ಯ ಕೊಡ್ಬೇಕು. ಮೊದಲಿಗೆ ಗೊತ್ತಿರ್ಲಿ, ಅನುಭವ ವೀಣ ಜ್ಞಾನಕೋಟಿ ಅಂತ. ಯಾರಿಗೆ ಅನುಭವ ಇರ್ತದ ಅದು ಮಾತ್ರ ಸತ್ಯ. ಅನುಭವ ಇರ್ಲಾರ್ದ ಹೇಳೋದೇನಂತೀಯ ಅದು ಸುಳ್ಳ. ಅದಕ್ಕ ನನ್ನ ಮಾತದೊಳಗ primary, high school, PU college, ITI, degree college, Sanskrit ಪಾಠಶಾಲೆ ಕನಿಷ್ಠ ಒಂದ್ 2,500-3,000 ಮಕ್ಕಳು ಓದ್ತಾ ಇರೋದ್ರಿಂದ ನಾನು ಒಂದೆರಡು ಕಿವಿ ಮಾತುಗಳನ್ನು ಪಾಲಕರಿಗೆ ಮತ್ತ ಶಿಕ್ಷಕರಿಗೆ, ವಿದ್ಯಾರ್ಥಿಗಳಿಗೆ ಹೇಳಕ್ ಬಯಸ್ತೀನಿ. ಅಷ್ಟೇ ಹೇಳಿ ಮುಗಿಸ್ತೀನಿ 5 ನಿಮಿಷದಲ್ಲಿ. ಒಂದು ಮಗುವಿನ ಸರ್ವಾಂಗೀಣ ಅಭಿವೃದ್ಧಿ ಆಗ್ಬೇಕಂದ್ರ ಯಾರ್ಯಾರ ಪಾತ್ರ ಎಷ್ಟದ ಶಿಕ್ಷಕರಲ್ಲಿದ್ರಿ ಬಹಳ ಲಕ್ಷ ಕೊಟ್ಟು ಕೇಳ್ಬೇಕು. ಇವತ್ತೇನಾಗ್ತದ ಅಂತಂದ್ರ, ದಾರಿಯಲ್ಲಿ ಮಕ್ಕಳು ಜಗಳ ಮಾಡಿದ್ರಪ್ಪ ಯಾರ ಜೊತೆಗೆ ಅಂದ್ರ ಸಮಾಜ ಏನಂತಂದ್ರಿ, ಏ ಯಾವ ಕೆಲ್ಸನೋ ನಿನಗಂತಾರ, ಹೌದಿಲ್ರಿ? ಅಥವಾ ಯಾರ ಮಗನೋ ಅಂತಾರ. ನೋಡ್ರಿ, ವಿಚಾರ ಮಾಡ್ರಿ. ಮೊದಲಿಗೆ ಬರ್ದ ಅದ, ಏ ಯಾರ್ ಯಾವ ಕೆಲಸ ಅಂತಾರ, ನಮ್ಗರ ಹಂಗಂತಿದ್ರು ನಾವ್ ಕಲಿಯಾಗ ಮತ್ತ. ಆದ್ರ ಅದ ಹುಡುಗ ಸಾಧನೆ ಮಾಡಿದ, ಒಂದ್ ಗೋಲ್ಡ್ ಮೆಡಲ್ ತಗೊಂಡ, ಒಂದ್ ಪ್ರಶಸ್ತಿ ತಗೊಂಡ ವೇದಿಕೆ ಮೇಲೆ ಸತ್ಕಾರ ಮಾಡಾಕ ಏನಂತಾರಂದ್ರ, ಏ ಯಾರ ಮಗಾರಿ ಅಂತಾರ. ಅಂದ್ರೆ ಗುರುಗಳ ಪರಿಸ್ಥಿತಿನೇ ಇಟ್ಟ, ಹಣೆ ಬರನೇ ಇಟ್ಟ ಇದ್ರದು. ಯಾಕೆ ಹೇಳ್ತಾ ಇದೀನಿ, ಕೆಟ್ಟದ್ದನ್ನ ಮಾತ್ರ ಇವತ್ತು ಸಮಾಜ ಶಿಕ್ಷಕರ ಮೇಲೆ ಹೊರಸ್ತಕ್ಕಂಥದ್ದು. RT act ಪ್ರಕಾರ ನಿಮ್ಗೆ ಗೊತ್ತಿರ್ಬೋದು, ಮಾಸ್ತರ್ ಕ್ಲಾಸ್ ರೂಮ್ನ್ಯಾಗ ಬಡಿ ಸಿಕ್ರ 3 ತಿಂಗಳು ಜೈಲ್ ಅದ. ಮತ್ತೆ ಹೆಂಗ ಇವತ್ತು ಶಿಕ್ಷಣ ಬೆಳಿಲಿಕ್ಕೆ ಸಾಧ್ಯತೆ? ಅದು ಕೇಳ್ಬೇಕಾಗಿರ್ತಕ್ಕಂಥದ್ದು. ವಿದ್ಯಾರ್ಥಿ ಜವಾಬ್ದಾರಿ ಎಷ್ಟದಪ್ಪ ಅಂದ್ರೆ 33%, ಶಿಕ್ಷಕರ ಜವಾಬ್ದಾರಿ ಎಷ್ಟೈತಿ 33%, ಪಾಲಕರ ಜವಾಬ್ದಾರಿ ಎಷ್ಟು 33% ಐತಿ. ಎಷ್ಟಾಯ್ತ್ರಿ ಒಟ್ಟೆಲ್ಲ ಕೂಡಿ 99%. 1% ದೈವ ದೇವರ ಹಣೆ ಬರ ಅನ್ಬೇಕು. ನಮ್ಮ ಹಣೆ ಬರದಾಗ ಇದ್ರ ಆಕೈತಿ, ಯಾರು ಒಳ್ಳೆ ಕಾಲ ಹಾಕಕ್ ಸಾಧ್ಯತೆನ ಸುಡ್ತೈತೆ ತಕ್ಕೋತೀವಿ ನಾವು. ಆಗ ಪ್ರಯತ್ನದಲ್ಲಿ ವಿಫಲ ಆಗ್ಬಾರ್ದು, ಪ್ರಯತ್ನ ಬಹಳ ಅವಶ್ಯ ಅದ. ತಿಳಿತಿಲ್ಲ? ಏನ್ ಆಗ್ಬೇಕಾಗಿದೆ ಇವತ್ತಂದ್ರ ಪ್ರಯತ್ನ ಜಾಸ್ತಿ ಅವಶ್ಯಕತೆ ಐತಿ ಅನ್ನೋದು ನಿನ್ನೆ ನಮ್ಮ PU college ಬೀಳ್ಕೊಡ ಸಮಾರಂಭದಲ್ಲಿ ಒಬ್ಬ KLE ಸೊಸೈಟಿಯ ಹುಬ್ಬಳ್ಳಿಯಿಂದ ಒಬ್ಬ ದೊಡ್ಡ ಪ್ರಿನ್ಸಿಪಾಲ್ ಬಂದಿದ್ರು. ಅವ್ರು ಬಹಳ ಸುಂದರವಾಗಿ ಮಾತನಾಡಿದ್ರು. ಅದೆಲ್ಲ ಮಾತಾಡಕ್ ಸಮಯ ಇಲ್ಲ. ಒಂದ್ ಮಾತು ಹೇಳಿದ್ರು ಅವರು ಗೌಡ್ರ, ಏನ್ ಹೇಳಿದ್ರಂತಂದ್ರ, ಆ ಇಂಗ್ಲೆಂಡ್ದ ಅಧ್ಯಕ್ಷ ಆಗಿದ್ರು ಅಬ್ರಹಾಂ ಲಿಂಕನ್. ಅಬ್ರಹಾಂ ಲಿಂಕನ್ ಎಷ್ಟು ಸಲ ಎಲೆಕ್ಷನ್ ಒಳಗೆ ಸೋತಾನಂತಂದ್ರ 43 ಸಲ ಎಲೆಕ್ಷನ್ ಸೋತಾನಂತವ. ಆದ್ರೆ ಕೊನೆಗೆ ಇಂಗ್ಲೆಂಡ್ ಇತಿಹಾಸದೊಳಗೆ ದಾಖಲೆ ಮಾಡಿದವ್ರು ಯಾರಪ್ಪ ಅಂದ್ರೆ ಅಬ್ರಹಾಂ ಲಿಂಕನ್. ಗೊತ್ತಿರ್ಲಿ, ಯಾಕಂದ್ರೆ ಪ್ರಯತ್ನ ಎಷ್ಟಿರ್ಬೇಕಂದ್ರ, ಛಲಬೇಕು ಶರಣಂಗೆ ಪರಸತಿಯನ್ನೊಲ್ಲೆನೆಂಬ, ಛಲಬೇಕು ಶರಣಂಗೆ ಪರಧನವನೊಲ್ಲೆನೆಂಬ, ಛಲವಿಲ್ಲದವರ ನೆಚ್ಚ ನಮ್ಮ ಕೂಡಲ ಸಂಗಮ ದೇವ. ಪ್ರಯತ್ನದೊಳಗೆ ಮನುಷ್ಯ ವಿಫಲ ಆಗ್ಬಾರ್ದು. ತಿಳಿತಿಲ್ಲ? ಒಂದ್ ಮಾತು ಹೇಳಕ್ ಇಚ್ಛ ಪಡ್ತೀನಿ, ಪಾಲಕರಿಗೆ ಗೊತ್ತಿರ್ಲಿ, ನೀವು ಮಕ್ಕಳಿಗೆ ಶಿಕ್ಷಣ, ಶಿಕ್ಷಕರಾಗ್ಲಿ ಪಾಲಕರಾಗ್ಲಿ ಮಕ್ಕಳಿಗೆ ಎರಡು ಅಕ್ಷರ ಕಡಿಮೆ ಕಲಿಸ್ರಿ, ತಿಳಿತಿಲ್ಲ? ಆದ್ರ ಅವ್ರ ಸಂಸ್ಕಾರ ಕೊಡ್ರಿ. ಒಂದ್ ಮಾತು ಗೊತ್ತಿರ್ಲಿ, ಕರ್ನಾಟಕದಲ್ಲಿ ಒಬ್ಬ ಶಿಕ್ಷೆ ರವಿ ಅಂತ ಹೇಳಿ ತಕೊಂಡು ಯಾರೋ ಒಬ್ರು IAS officer, IPS officer ನೇಣು ಹಾಕೊಂಡ್ರು. ಶಿಕ್ಷಣ ಅಂತಾರೆ ಇದಕ್ಕ? ಇಲ್ಲ. ವಿವೇಕಾನಂದ್ರ ಏನ್ ಹೇಳ್ಯಾರ? ಪರಿಪೂರ್ಣತ್ವ ಶಿಕ್ಷಣ. ಮನುಷ್ಯ ಜೀವನದೊಳಗೆ ಪರಿಪೂರ್ಣ ಆಗ್ಬೇಕು, ಅದು ಶಿಕ್ಷಣ. ಬರೀ ಅಕ್ಷರ ಕಲಿದ ಶಿಕ್ಷಣ ಅಲ್ಲ. ಯಾಕೆ ಹೇಳ್ತಾ ಇದೀನಿ ಅಂತಂದ್ರ, ಇವತ್ತು ಮನೆಗೆ ಬಂದ ಕೂಡಲೇ ಮಕ್ಕಳಿಗೆ ಏ ನಿಮ್ ಮಾಸ್ತರ್ ಏನ್ ಹೇಳ್ಯಾನ, ನಿಮ್ ಟೀಚರ್ ಏನ್ ಹೇಳ್ಯಾಳ, ನಾ ಮೊದಲಿಗೆ ಕಿವಿ ಮಾತು ಹೇಳಕ್ ಇಷ್ಟಪಡ್ತೀನಿ. ಮಕ್ಕಳ ಮುಂದ ಶಿಕ್ಷಕರಿಗೆ ಒಂದ್ ಅಕ್ಷರದಿಂದ ಒಂದ್ ಅಕ್ಷರ ಮಾತಾಡೋದನ್ನ ಪಾಲಕರು ಬಿಡಬೇಕು. ಶಿಕ್ಷಕರನ್ನ ಗೌರವದಿಂದ ನೋಡುವಂತಹ ಪ್ರವೃತ್ತಿಯನ್ನ ಮಕ್ಕಳಲ್ಲಿ ಯಾವತ್ತು ನೀವು ಬಳಸ್ತೀರಿ ಅವತ್ತು ಮಕ್ಕಳ ಸಂಸ್ಕಾರವಂತರಾಗ್ಲಿಕ್ಕೆ ಸಾಧ್ಯವ. ಇದು ಗೊತ್ತಿರ್ಬೇಕು. ಯಾಕಂದ್ರೆ ಇವತ್ತ ಸಮಾಜದೆಲ್ಲ ನೋಡ್ತಿರ್ತೀವಿ, ಶಿಕ್ಷಕರಂದ್ರೆ ಏನಾಗ್ಯಾರ, ಅಪರಾಧಿ ಸ್ಥಾನದೊಳಗೆ ನಿಂದ್ರಿಸ್ಯಾರ. ಇವತ್ತ ನಾವೆಲ್ಲ ಹೆಂಗ ಕಲ್ತೀವಿ ಹಿರಿಯರು ಕೇಳಿರ್ಬೇಕಾರ. ಸ್ವತಃ ನಾನೇ ಹೇಳ್ತೀನಿ, ನಿಮ್ ತಾಲೂಕಿನವ್ರನ್ನ, ಇಲ್ಲಿ ಮಗಲ ತಾಲೂಕಿನವ್ರು ನಮ್ಮ ಶಿಕ್ಷಕರಿದ್ರು. ನಮ್ದು ಶಾಲೆ ಒಳಗ್ ಸಾರಿಸುದು, ನಮ್ಮ ದನಗಳು ಸಗಣಿ ತಂದ ಅವ್ರ ಮನೆ ಸಾರಿಸಿವಿ, ಅವ್ರ ಮಕ್ಕಳು ಎತ್ಕೊಂಡಿವಿ, ಅವ್ರ ಮನೆಗೆ ನೀರ್ ತಂದಿವಿ. ನಮ್ಮ ಮನ್ಯಾಗ ಹಾಲ, ಬೆಣ್ಣಿ, ಉಳ್ಳಾಗಡ್ಡಿ, ಬೆಳ್ಳುಳ್ಳಿ ಏನ ಬೆಳೆದ್ರ ಅವ್ರ ಮನೆಗೆ ಹೋಗಿ ಕೊಡ್ತಿದ್ವಿ ನಾವು. ಅಷ್ಟಲ್ಲ, ಅವರು ನಮ್ಮ ಮೇಲೆ ಎಷ್ಟು ಪ್ರೀತಿಯಿಂದ ಇದ್ರಪ್ಪ ಅಂದ್ರೆ, ಇಲ್ಲೇ ಪಾಟೀಲ್ ಸರ್ ಅಂತ ಹೊರತವ್ರಿದ್ರು. ಅವ್ರ ಬಹುಶಃ ನಿಮ್ಗೆಲ್ಲ ಸಂಬಂಧಿಕರಾಗ್ತಾರ, ನಿಮ್ಗೆ ಗೊತ್ತಿರ್ಬೇಕು ಅವ್ರಿಗೆ. ಯಾಕೆ ಹೇಳ್ತಾ ಅಂದ್ರ, ನಮ್ಮನ್ನ ಇಷ್ಟ ಅಷ್ಟ ಅಲ್ಲ, ಅವ್ರಷ್ಟು ಪ್ರೀತಿಯಿಂದ ಕಾಣ್ತಿದ್ರಪ್ಪ ಅಂತಂದ್ರ, ನಮ್ಮನ್ನ ಅವ್ರ ಮನೆಯೊಳಗೆ ಇಟ್ಕೊಂಡು 24 ತಾಸು ಅಲ್ಲೇ ಓದಿಸ್ತಿದ್ರು, ಜೊತೆಗೆ ಕರ್ಕೊಂಡು ಊಟ ಮಾಡ್ತಿದ್ರು. ಯಾಕೆ ಹೇಳ್ತಾ ಇದೀನಿ, ಶಿಕ್ಷಣ ತಜ್ಞರಾಗಿರ್ತಕ್ಕಂಥ ಗುರುರಾಜ್ ಕರ್ಜ್ಗಿ ಅವ್ರು ಒಂದ್ ಮಾತು ಹೇಳ್ತಾರ. ಏನ್ ಹೇಳ್ತಾರ? ಶಿಕ್ಷಕನಾದವನು, ಪಾಲಕರಿಗೆ ಹೇಳಿದೆ, ಎರಡನೇ ಮಾತು ಶಿಕ್ಷಕರಿಗೆ, ಶಿಕ್ಷಕನಾದವನು ವಿದ್ಯಾರ್ಥಿಗಳನ್ನು ಕನಿಷ್ಠ ಪಕ್ಷ, ಎಷ್ಟು ಕನಿಷ್ಠ ಪಕ್ಷ ತನ್ನ ಮಕ್ಕಳಷ್ಟಾದರೂ ಪ್ರೀತಿಸಬೇಕು ಅಂತ ನೆನಪಿರ್ಬೇಕು. ಏನು? ಶಿಕ್ಷಕನಾದವನು ವಿದ್ಯಾರ್ಥಿಗಳನ್ನು ಕನಿಷ್ಠ ಪಕ್ಷ ತನ್ನ ಮಕ್ಕಳಷ್ಟಾದರೂ ಪ್ರೀತಿಸಬೇಕು. ಮಕ್ಕಳಿಗಿಂತ ಹೆಚ್ಚಿಗೆ ಪ್ರೀತಿಸ್ಬೇಕಂತ. ಕನಿಷ್ಠ ಆಗ್ಲಿಕ್ಕೆ ಮಕ್ಕಳಂತೆ ಪ್ರೀತಿ ಮಾಡ್ರಿ ಅಂದ್ರ ಅವಾಗ ಗುರು ಶಿಷ್ಯರ ಬಾಂಧವ್ಯ ಬೆಳೀತದ. ಅವಾಗ ಗುರುಗಳು ಏನ್ ಬಡದ್ ಹೇಳ್ರ ಸಹಿತ ನಿಮ್ಮ ಮಕ್ಕಳು ನಿಮ್ಮನ್ನ ಪ್ರೀತಿಸದ್ ಬಿಡುದಿಲ್ಲ. ಮೊದಲಿಗೆ ನಾವೇನ್ ಕಲಿಬೇಕು? ಬಡಗಿ ತಗೊಂಡ್ರೆ ಯಾವ್ದ್ರ ಹಾಲು ಕೊಡ್ತೈತೇನ್ರಿ? ಇಲ್ಲ. ನಾವು ಪ್ರೀತಿ ಮಾಡಿದ್ರ ಅದಕ್ಕ ಕರು ಬಿಟ್ಟಾಗ ಪ್ರೇಮ, ಪ್ರೇಮ ಕರುವಿನ ಮೇಲೆ ಪ್ರೇಮಕ್ಕಾಗಿ ಹಾಲು ಕೊಡ್ತೈತಿ. ನಾವ್ ಅದ್ರ ಮೋಸ ಮಾಡಿ ಹಿಡ್ಕೊತೀವಿ, ಹೋದಿಲ್ಲ ಮತ್ತೆ ಕರ ಸೈಡ್ ಸರಿಸಿ. ಆಗ ಗುರು ಶಿಷ್ಯರ, ವಿದ್ಯಾರ್ಥಿ ಮತ್ತು ಶಿಕ್ಷಕರ ನಡುವೆ ಸಂಬಂಧ ಹೇಗಿರ್ಬೇಕಪ್ಪ ಅಂತಂದ್ರ ಅನ್ಯೋನ್ಯವಾಗಿರ್ತಕ್ಕಂಥ ಸಂಬಂಧ ಇರಬೇಕು ಮತ್ತು ಪವಿತ್ರವಾಗಿರ್ಬೇಕು. ಅದಕ್ಕೆ ಹೇಳಿದ್ರು ಅವ್ರು, if money is loss, nothing is loss. If blood is loss, something is loss. If character is loss, everything is loss ಅಂತ ಹೇಳ್ಯಾರ. ತಿಳಿತಿಲ್ರಿ? ಹಣ ಕಳ್ಕೊಂಡ್ರೆ ಹೊಳೆ ಗಳಿಸಬಹುದು, ರಕ್ತ ಕಡಿಮೆ ಆದ್ರೆ ಮೈಯೊಳಗೆ ಸ್ವಲ್ಪ ಸ್ವಲ್ಪ ಹಾನಿ ಅಂದಾರ. ಯಾವ ಮನುಷ್ಯ ನಡತೆಯನ್ನು ಕಳ್ಕೊತಾನ ಆ ಮನುಷ್ಯ ಎಲ್ಲವನ್ನೂ ಕಳ್ಕೊಂಡಂಗಂತ. ತಿಳಿತಿಲ್ರಿ? ಅದಕ್ಕೆ ಹೇಳ್ಬೇಕಾಗಿರ್ತಕ್ಕಂಥದ್ದಿಷ್ಟೇ. ಈ ಶಾಲೆ ಇವತ್ತ ಬರೀ ಶಿಕ್ಷಣ ಕೊಡುವಂತ ಶಾಲೆ ಅಷ್ಟ ಆಗ್ಬಾರ್ದು. ನಾ ಪ್ರಾರಂಭದೊಳಗೆ ಬಂದಾಗ ಬಹಳಷ್ಟು ಹೇಳಿದೀನಿ, ತಿಳಿತಿಲ್ಲ? ಇಲ್ಲಿ ಏನಾಗ್ಬೇಕಂದ್ರ ಸಂಸ್ಕಾರ ಕೊಡುವಂತ ಶಾಲೆ ಆಗ್ಬೇಕು. ಶಿಕ್ಷಣ ಕಲ್ತಿರ್ತಕ್ಕಂತ ವ್ಯಕ್ತಿ ಭ್ರಷ್ಟ ಆಗ್ಬೋದು, ಸಂಸ್ಕಾರ ಕಲ್ತಿರುವಂತ ವ್ಯಕ್ತಿ ಎಂದು ಭ್ರಷ್ಟ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಇದನ್ನ ಎಲ್ಲರೂ ನೆನಪಿನಲ್ಲಿ ಇಟ್ಕೊಂಡು ಪಾಲಕರು, ಶಿಕ್ಷಕರು, ವಿದ್ಯಾರ್ಥಿಗಳು, take respect is give respect, many man many mind. ಯಾರು ಗೌರವವನ್ನ ಗುರುಗಳಿಗೆ ಗೌರವಿಸುವುದನ್ನು ಕಲಿತಾರ ಆ ವಿದ್ಯಾರ್ಥಿ ಬಹಳ ಎತ್ತರಕ್ಕೆ ಬೆಳೀತಾನ. ಪಾಲಕರಾದ್ರು ಮಗುವಿಗೆ ಏನೋ ಒಂದು ಸಂದರ್ಭದೊಳಗೆ ಶಿಕ್ಷಕರ ಬಡದಿದ್ರಂದ್ರ ಕ್ಲಾಸ್ ರೂಮ್ನ್ಯಾಗ ಬಂದು ಮಾತಾಡಬಾರ್ದು. ಎಲ್ಲಾ ವಿದ್ಯಾರ್ಥಿಗಳು ಮತ್ತು ಶಿಕ್ಷಕರಿಗೆ ಅಗೌರವ ಮಾಡುವಂತ ಕೆಲಸ ಮಾಡಬಾರ್ದು. ಬಂದು ಅವ್ರಿಗೆ ಹೆಣ್ಮಕ್ಳ ಕಡೆ ಬಂದು ಬೇರೆ ಕಡೆ ಕರೆದು, ಗುರುಗಳ ನಮ್ಮ ಹುಡುಗ ಹೀಗದ, ಯಾವ್ದೋ ಹುಡುಗ ಏನಾದ್ರು ಪ್ರಾಬ್ಲಮ್ ಇರ್ತೈತಿ, ಒಂದು ಹಾರ್ಟ್ ಪ್ರಾಬ್ಲಮ್ ಅನ್ರಿ, ಇನ್ಯಾವ್ದೋ ಒಂದು ಪೀಡ್ಸ್ ಪ್ರಾಬ್ಲಮ್ ಇರ್ತೈತಿ. ಅದಕ್ಕೆ ನಿಮ್ ಪ್ರಾಬ್ಲಮ್ ಗಳನ್ನ ಏನೋ ಹೇಳ್ಬೇಕಂದ್ರ ಅಡ್ಮಿಷನ್ ಮಾಡುವಾಗ ಶಿಕ್ಷಕರು ಹೇಳ್ಬೇಕು. ಯಾಕಂದ್ರೆ ಇವತ್ತಿನ ದಿನಮಾನಗಳು ಸೂಕ್ಷ್ಮ ನಾವು ಹೇಳ್ತಿಲ್ರಿ. ಅದನ್ನ ಹೇಳಿದ್ರಂದ್ರ ಶಿಕ್ಷಕ ಅಂದ್ರ ಅವೇ ನಮ್ಮ ಮಕ್ಕಳಿಗೆ ವೈರಿ ಅಲ್ಲ, ಹೇಳ್ತಿಲ್ರಿ. ಶಿಕ್ಷಕ ಅಂದ್ರ ಮಕ್ಕಳಿಗೆ ತಾಯಿ ತಂದೆಗಿಂತ ಹೆಚ್ಚಿಗೆ ಪ್ರೀತಿಸ್ಬೇಕ, ಪ್ರೀತಿಸ್ತಾರ ಅವ್ರು, ಹೇಳ್ತಿಲ್ಲ. ಶಿಕ್ಷಕರನ್ನ ಗೌರವದಿಂದ ಇವತ್ತು ಸಮಾಜ ಕಾಣ್ತಾ ಇಲ್ಲ. ನಾನೊಂದು ಶಿಕ್ಷಣ ಸಂಸ್ಥೆ ಅಧ್ಯಕ್ಷನಾಗಿ ಹೇಳ್ತಾ ಇದ್ದೀನಿ, ಇವತ್ತು ಸಮಾಜದಲ್ಲಿ ಶಿಕ್ಷಕರನ್ನ ಗೌರವಿಸುವಂತಹ ಕೆಲಸ ನಡಿಬೇಕು. ಹೆಂಗ್ ನಡಿಬೇಕು ಅಂದ್ರ ಶಿಕ್ಷಕರಿಗೆ ನೋಡ್ರಿ, ಸತ್ರ ಅವರ ಗಣತಿ ಮಾಡ್ಬೇಕು, ಹುಟ್ಟ್ರೆ ಅವರ ಮಾಡ್ಬೇಕು, ಏನೆಲ್ಲ ಮಾಡಿಸ್ಕೋತಾರ ಸರ್ಕಾರದವ್ರು. ಆದ್ರೆ ಅವ್ರ ಗೌರವ ಎಷ್ಟೈತಿರಿ? ಈ ದೇಶ ಯಾವತ್ತು ಉದ್ಧಾರ ಆಗ್ತದ ಅಂದ್ರ ಈ ದೇಶದಲ್ಲಿ ಒಬ್ಬ ಕಲೆಕ್ಟರ್ಗೆ ಸಿಗುವಂತ ಗೌರವ ಯಾವತ್ತು ಒಬ್ಬ ಕನ್ನಡ ಶಿಕ್ಷಕ, ಪ್ರೈಮರಿ ಶಿಕ್ಷಕ ಸಿಗ್ತದ, ಆವತ್ತು ಭವ್ಯ ಭಾರತ ಆಗ್ಲಿಕ್ಕೆ ಸಾಧ್ಯ ಅದ. ಎಲ್ಲ ಶಿಕ್ಷಕರಂಗಿರಂಗಿಲ್ಲ, ಎಲ್ಲೋ ಒಂದ್ ನಾಲ್ಕು ಇರ್ತಾರ, ಎಲ್ಲೋ ಒಂದಿಬ್ರು ಸ್ವಾಮಿಗಳಂಗಿರ್ತಾರ, ಎಲ್ಲ ಸ್ವಾಮಿಗಳಂಗಿರಂಗಿಲ್ಲ, ಗೊತ್ತಿಲ್ರಿ. ಎಲ್ಲ ರಾಜಕಾರಣಿಗಳಂಗಿರಂಗಿಲ್ಲ. ಎಲ್ಲಾ ಪಕ್ಷದಲ್ಲಿ ಎಲ್ಲಾ ರಂಗದಲ್ಲಿ ಒಳ್ಳೆಯವ್ರು ಇರ್ತಾರೆ, ಕೆಟ್ಟವ್ರು ಇರ್ತಾರ. ಅದು ನಮ್ಮ ದೃಷ್ಟಿ ಒಳಗ 99% ಒಳ್ಳೆಯವ್ರು ಇರ್ತಾರ, 1% ಕೆಟ್ಟವ್ರು ಇರ್ತವ್ರನ್ನ ಯಾಕೆ ನೋಡ್ತೀರಿ? ಅದಕ್ಕೆ ಅವರನ್ನ ಉಳಿದವರೆಲ್ಲ ಅವ್ರಿಗಾಗಿ ಎಲ್ಲರೂ ಬಲಿ ಪಶು ಮಾಡ್ಲಾರ್ದೆ ಪಾಲಕರ ಸಹಕಾರ ಬಹಳ ಅವಶ್ಯದ. ಈ ಸಂಸ್ಥೆ ಬೆಳಿಬೇಕು. ನೋಡಿ, ಸಿಟಿ ಒಳಗೆ ತೆಗೆದ್ರೆ ಅವ್ರ ದುಡ್ಡು ಬೇಕಾದಷ್ಟು ಮಾಡ್ಬೋದಿತ್ತು. ಇವತ್ತು ರೈತರ ಮಕ್ಕಳಿಗೆ ಒಂದು ಇಂಗ್ಲಿಷ್ ಮೀಡಿಯಂ ಸ್ಕೂಲ್ ಅನ್ನ ಅವ್ರು ಮಾಡ್ಯಾರಂತಂದ್ರ ಅವ್ರ ಒಂದ ಸಾಧನೆ ನಾವು ಮೆಚ್ಚುವಂತದ. ತಾವೆಲ್ಲರೂ ಈ ಸಂಸ್ಥೆಯ ಸಂಚಾಲಕ ಮಂಡಳಿಗೆ ಅವರಿಗೆ ದುಪ್ಪ ಚಪ್ಪರಿಸಿ ಅವ್ರಿಗೆ ಪ್ರೋತ್ಸಾಹ ಕೊಡುವಂತ ಕೆಲಸ ಮಾಡಬೇಕು. ಅವ್ರಿಗೆಲ್ಲರಿಗೂ ಒಂದ್ಸಲ ನನ್ನ ಪರವಾಗಿ ಅಭಿನಂದನೆ ಸಲ್ಲಿಸಿ ಚಪ್ಪಾಳೆ ತಟ್ಟಿ ಅಭಿನಂದನೆ ಹೇಳ್ಬೇಕು ಈ ಸಂದರ್ಭದಲ್ಲಿ ಅಂತಕ್ಕಂತ ಮಾತನ್ನು ಹೇಳ್ತಾ, ಆ ಎಲ್ಲ ಶಿಕ್ಷಕರಿಗೆ, ಆ ಎಲ್ಲ ಆಡಳಿತ ಮಂಡಳಿಯವರಿಗೆ, ನಾ ಮೇಲೆ ಮೇಲೆ ನಾ ಹೇಳಿದ್ದೆ ಅವರಿಗೆ, ನಾನು ನಡುವೆ ಯಾವಾಗ ಕರೀರಿ, ಮಕ್ಕಳ ಜೊತೆಗೆ ನಾ ಮಾತನಾಡ್ತೀನಿ ಅಂತ ಹೇಳಿದ್ದೆ. ಇನ್ನು ಭಾಷಣದಲ್ಲಿ ಸಭೆಯಲ್ಲಿ ಮಾತಾಡ್ರೆ ಮುಗಿದಿಲ್ಲ. ಯಾಕಂದ್ರೆ ಡಾಕ್ಟರ್ ಅಬ್ದುಲ್ ಕಲಾಂ ಅವ್ರು ಹೇಳಿದ್ರಲ್ಲ, ಏನ್ ಹೇಳಿದ್ರು ಅವರು? ಒಬ್ಬ ಸನ್ಯಾಸಿ ಗೊತ್ತಿರಲಿ ನಿಮಗ, ಒಬ್ಬ ಸನ್ಯಾಸಿ, ಒಬ್ಬ ವಿಜ್ಞಾನಿ, ಒಬ್ಬ ಭಾರತದ ರಾಷ್ಟ್ರಪತಿ. ಆದ್ರ ಅವ್ನ ಕನಸು ಎಂತಾದಿತ್ತಂದ್ರ ಒಂದ್ ಮಾತು ಗೊತ್ತಿರಲಿ, ಬ್ರಹ್ಮಚರ್ಯವೇ ಜೀವನ ಅಂತ ಒಂದು ಗ್ರಂಥ ಬರ್ದಾರ. 25 ವರ್ಷ ಬ್ರಹ್ಮಚರ್ಯ ಯಾವ ಇರ್ತಾನ ಅವ ತನ್ನ ಕೊನೆ ಉಸಿರು ಹ್ಯಾಗ್ ಬಿಡ್ಬೇಕು ಅನ್ನೋದು ನಿರ್ಣಯ ಮಾಡ್ತಾರಲ್ಲ, ಅದೇ ರೀತಿ ಪ್ರಾಣ ಬಿಡ್ತಾನ. ಅದಕ್ಕೆ ಸಾಕ್ಷಿ ಅಂದ್ರೆ ಡಾಕ್ಟರ್ ಅಬ್ದುಲ್ ಕಲಾಂ ಅವ್ರು ಹೇಳಿದ್ರು, ನನ್ನ ಪ್ರಾಣ ಹ್ಯಾಗ್ ಹೋಗ್ಬೇಕಂದ್ರ ಹೇಳಿದ್ರು ಅವರು, ಮಕ್ಕಳ ಜೊತೆ ಮಾತನಾಡುವಾಗ ನನ್ನ ಪ್ರಾಣ ಹೋಗ್ಬೇಕು, ಮಕ್ಕಳಂದ್ರೆ ದೇವ್ರು. ಆಗ ಕ್ಲಾಸ್ ರೂಮ್ ನಲ್ಲಿ ಮಕ್ಕಳ ಜೊತೆ ಮಾತಾಡುವಾಗ ಅಬ್ದುಲ್ ಕಲಾಂ ಅವ್ರು ದೇಹ ಬಿಟ್ರು. ಸತ್ರ ಗೊತ್ತಿರಲಿ ನಿಮಗ, ಹೌದಿಲ್ಲ? ಅಬ್ದುಲ್ ಕಲಾಂ ಅವ್ರು ಮಾತು ಹೇಳಿದ್ರು. ಏನ್ ಹೇಳಿದ್ರು? ನಾನು ಒಬ್ಬ ಮೀನುಗಾರನ ಮಗ ಅವ, ಹೇಳ್ತಿಲ್ರಿ. ಮೀನುಗಾರನ ಮಗ ಹುಟ್ಟಿದಾಗ ಹೇಳ್ತಾರವ್ರು, ನನ್ನ ಹುಟ್ಟು ಅಕ್ಕಪಕ್ಕದವರಿಗೆ ಮಾತ್ರ ಪರಿಚಯಿಸಿತ್ತು, ಆದ್ರೆ ನನ್ನ ಸಾವು ಜಗತ್ತನ್ನೇ ಪರಿಚಯಿಸಬೇಕು ಅಂತ ಕನಸು ಕಂಡಿದ್ದವ. ಅವ್ರು ಸತ್ತಾಗ ಜಗತ್ತಿಗೆ ಗೊತ್ತಾಗ್ತಿಲ್ರಿ. ಒಬ್ಬ ಮೀನುಗಾರನ ಮಗ, ಒಬ್ಬ ಬಡವರ ಮಗ ಆಯ್ತು.
ಮೆನಗಾರನ ಮಗ ಇದ್ದ, ನೆರೆ ಮನೆಯವ್ರಿಗೆ ಅಟ್ಟ ಗೊತ್ತಿತ್ತು ಇಂತ ಮಗ ಗಂಡು ಹುಟ್ಟೈತೆ ಅಂತ. ಆದ್ರೆ ಅವನ ಕನಸು ಏನಿತ್ತು, ನನ್ನ ಜನನ ಅಕ್ಕಪಕ್ಕದವರಿಗೆ ಮಾತ್ರ ಪರಿಚಯವಾಗಿತ್ತು, ಆದ್ರೆ ನನ್ನ ಸಾವು ಜಗತ್ತನ್ನೇ ಪರಿಚಯಿಸಬೇಕಂತ ಹೇಳಿದ್ದಲ್ಲ, ಅದನ್ನ ಸಾಧನೆ ಮಾಡಿ ತೋರಿಸಿದ. ಅದಕ್ಕೆ ಅಂತ ಸಾಧನೆ ಮಾಡುವಂತ ಛಲ ಮಕ್ಕಳಲ್ಲಿ ಶಿಕ್ಷಕರು ತುಂಬಬೇಕು, ಪಾಲಕರು ಅದಕ್ಕ ಸಹಕಾರ ಕೊಡಬೇಕು. ತಿಳಿತಿಲ್ಲೋ? ಎಲ್ಲರೂ ಒಂದು ಒಕ್ಕಟ್ಟು ಇದ್ದಾಗ ಮಾತ್ರ ಒಂದು ಮಗುವಿನ ಭವಿಷ್ಯ ಉಜ್ವಲ ಆಗ್ಲಿಕ್ಕೆ ಸಾಧ್ಯದ. ಅದಕ್ಕ ಇವು ಇಂತಹ ಶಿಕ್ಷಣ ಸಂಸ್ಥೆಗಳಲ್ಲಿ ಎಲ್ಲರೂ ಏನಪ್ಪಾ ಅಂತಂದ್ರ ಈ ರಾಜಕಾರಣ ಆಗ್ಲಿ, ಜಾತಿ ಆಗ್ಲಿ, ಯಾವುದನ್ನು ಇಂತಹ ಸಂದರ್ಭದಲ್ಲಿ, ಯಾಕಂದ್ರ ರಾಜಕಾರಣದಲ್ಲಿ ಧರ್ಮ ಇರ್ಬೇಕು, ಆ ಧರ್ಮದೊಳಗೆ ರಾಜಕಾರಣ ಬರಬಾರ್ದು. ಆ ಶಿಕ್ಷಣ ಸಂಸ್ಥೆಯಲ್ಲಿ ಯಾವುದೇ ತರದ ರಾಜಕಾರಣ ಆಗ್ಲಿ, ಜಾತಿ ಆಗ್ಲಿ ಬರಬಾರ್ದು. ಎಲ್ಲವನ್ನು ಬದಿಗಿಟ್ಟು ನಾವೆಲ್ಲರೂ ಕೂಡ್ಕೊಂಡು ಇಲ್ಲಿ ಏನೋ ಒಂದು ಆಗೈತೆ, ಒಳ್ಳೆ ಕೆಲಸ ಆಗೈತೆ ಅಂದ್ರ ಇದು ಊಟಗಿ ಊರಿನ ಹೆಸರು ಬರ್ತದ ವಿನಃ ಒಬ್ಬ ವ್ಯಕ್ತಿ ಹೆಸರು ಬರುದಿಲ್ಲ. ಅದಕ್ಕೆ ನಮ್ಮ ಊರಿಗಾಗಿ ನಾ ಈ ಊರೊಳಗೆ ಹುಟ್ಟಿ ನನಗೇನಂತ ಅನ್ನೋದಕ್ಕಿಂತ ನನ್ನಿಂದ ಈ ಊರಿಗೆ ಕೊಡುಗೆ ಅಂತಕ್ಕಂಥ ವಿಚಾರವನ್ನು ಇಟ್ಕೊಂಡು ನಾವೆಲ್ಲರೂ ಪ್ರಯತ್ನಶೀಲರಾಗಿ ಈ ಸಂಸ್ಥೆ ಪ್ರಾರಂಭದಲ್ಲಿ ಮಾಂತೇಗೌಡರು ನಮ್ಮ ಕಡೆ ಬಂದಿದ್ದು ನಿಮ್ಮ ವಿಚಾರ ಒಂದೇ ಸೂಕ್ಷ್ಮ ಮಾಡಿಬಿಡ್ತೀನಿ. ಕರ್ನಾಟಕ ಸರ್ಕಾರದವ್ರು ಹಿಂದಿನ ಸರ್ಕಾರದಾಗ ಅವ್ರೊಂದಿಷ್ಟು ಅನುದಾನಕ್ಕ ಏನೋ ಒಂದಿಷ್ಟ ಬಿಡುಗಡೆ ಮಾಡಕ್ ದುಡ್ಡು ಕೊಟ್ಟಿದ್ರು ಗೌಡ್ರ. ಆದ್ರೆ ಎರಡೇ ಆ ಕಂತು ಬಿಡುಗಡೆ ಆಗಿರ್ಲಿಲ್ಲ. ನನ್ನ ಕಡೆ ಬಂದ್ರು, ನಾನು ನೋಡಿದೆ, ಇಮಿಡಿಯೇಟ್ ಸರ್ ಗೌರ್ಮೆಂಟ್ ಫೋನ್ ಹಚ್ಚಿದೆ, ನಾ ಸರ್ಕಾರಕ್ಕೆ ಫೋನ್ ಮಾಡಿದೆ. ಮಾಡಿದಾಗ ನನ್ಗೆ ಹೇಳಿದ್ರು ಅವರು, 5 ಸಲ ಪರ್ಸೆಂಟೇಜ್ ಕೊಡ್ಬೇಕಾಗಿತ್ತು, ಇವರು ಕನಿಷ್ಠ ಅಂದ್ರೆ 5-6 ಲಕ್ಷ ರೂಪಾಯಿ ಕೊಡ್ಬೇಕಾಗಿತ್ತು. ನಾ ಗೌಡ್ರಿಗೆ ಹೇಳಿದೆ, ಗೌಡ್ರೆ ಯಾರಿಗೂ ಭೇಟಿ ಆಗ್ಬೇಡ್ರಿ, ಯಾರಿಗೂ 1 ರೂಪಾಯಿ ಕೊಡ್ಬೇಡ್ರಿ, ನಿಮ್ಮ ಅನುದಾನ ಬಂದು ಜಮಾ ಆಗ್ಲಿಕ್ಕೆ ನಾನು ಕೇಳ್ರಿ ಅಂತ ಅವತ್ತು ಹೇಳಿದೆ. ಅವತ್ತಿಗೆ ಒಂದು ಸಪ್ತಾಹ ನಡೆಯುವುದರಿಂದ ಇವತ್ತು ಯಾವುದೇ ಸರ್ಕಾರ ಇದ್ರೂ ಸ್ವಾಮೀಜಿಗಳಿಗೆ ಈ ಭಾರತ ದೇಶದಲ್ಲಿ ಅತ್ಯಂತ ಮಠ ಮಂದಿರಗಳಿಗೆ ಗೌರವಿಸುವಂತ ಸರ್ಕಾರ ಯಾವ್ದಾದ್ರು ಇದ್ರ ಅದು ಸನ್ಮಾನ್ಯ ಯಡಿಯೂರಪ್ಪನವರು ಛಾಪನ್ನು ಮೂಡಿಸಿರ್ತಕ್ಕಂಥ ಕರ್ನಾಟಕದ ಸರ್ಕಾರ ಕರ್ನಾಟಕದಲ್ಲಿ ಮಾತ್ರ ಅದ ಅಂತ ಹೆಮ್ಮೆಯಿಂದ ಹೇಳಲಿಕ್ಕೆ ಇಚ್ಛಪಡ್ತೀನಿ. ಅದು ಭಾರತಾದ್ಯಂತ ಇವತ್ತು ಕುಂಭಮೇಳದಲ್ಲಿ ಬಹಳಷ್ಟು ನಮ್ಗೆ ಸಂತೋಷ ಪಡುವಂತ ಕೆಲಸ ನಡೆದದ. ಅದಕ್ಕೆ ಭಾರತದಲ್ಲಿ ಧರ್ಮೋ ರಕ್ಷತಿ ರಕ್ಷಿತ ಅಂತಕ್ಕಂಥ ರೀತಿಯಲ್ಲಿ ನಮ್ಮ ಯಾವೇ ಇರಲಿ, ನಮ್ಮ ರಾಜಕಾರಣ, ನಮ್ಮ ಜಾತಿ, ನಮ್ಮ ಪಕ್ಷ, ನಮ್ಮ ಭೇದ, ಯಾರ ಹಣೆ ಬರ ಯಾರು ಹಣದಾರ ಅಂದ್ರೆ ಬರ್ದಿರಂಗಿಲ್ಲ. ಅದಕ್ಕೆ ಇವತ್ತ ಯಾವ ವ್ಯಕ್ತಿ ನಾಳೆ ಏನಾಗ್ತಾನ ಗೊತ್ತಿಲ್ಲ, ಯಾವ ಹುತ್ತೊಳಗೆ ಯಾವ ಹಾವದ, ಯಾವ ಗಿಡದೊಳಗೆ ಯಾವ ಹಣ್ಣದ ಗೊತ್ತಿಲ್ಲ. ಅದಕ್ಕೆ ಯಾರು ಸಣ್ಣವರಲ್ಲ, ಎಲ್ಲರೂ ಒಳ್ಳೆ ದೊಡ್ಡವರದಾರ. ಯಾರಲ್ಲಿ ದೊಡ್ಡ ಗುಣಗಳದಾವ ಅವ್ರು ಬಹಳ ದೊಡ್ಡವರಾಗ್ಲಿಕ್ಕೆ ಸಾಧ್ಯದ. ಅಂತ ವ್ಯಕ್ತಿತ್ವವನ್ನು ಬೆಳೆಸ್ಕೊಂಡು ನಮ್ಮ ಊರಿನ ಮಕ್ಕಳೆಲ್ಲರೂ ಈ ನಾಡನ್ನ, ಈ ರಾಜ್ಯವನ್ನ, ಈ ದೇಶವನ್ನ ಆಳುವಂತ ವ್ಯಕ್ತಿಗಳು ಈ ಶಿಕ್ಷಣ ಸಂಸ್ಥೆಯನ್ನು ಹೊರಹೊಮ್ಮಲಿ, ಈ ಊರಿನ ಹೆಸರನ್ನ ನಮ್ಮ ರಾಷ್ಟ್ರೀಯ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗುರುತಿಸುವಂತ ಕೆಲಸ ಈ ಸಂಸ್ಥೆಯಿಂದ ಆಗಲಿ ಅಂತಕ್ಕಂಥ ಶುಭವನ್ನು ಹಾರೈಸಿ ನನ್ನ ಎರಡು ಮಾತುಗಳಿಗೆ ವಿರಾಮ.